ನಾನು ಫಸ್ಟ್ ತುಂಬ ಲೇಟಾಗಿ ಬಂದೆ, ತುಂಬ ಅಲ್ಲ, ಸಿಕ್ಕಾಪಟ್ಟೆ ಲೇಟ್ ಆಗಿದೆ. ಹಂಗೂ ರಿಕ್ವೆಸ್ಟ್ ಮಾಡಿದೆ, ಪ್ರೊಡ್ಯೂಸರ್ ಫೋನ್ ಮಾಡಿದ್ದಾರೆ, ನಾಲ್ಕು ಗಂಟೆ ಇದ್ದಿದ್ದು ಆರು ಗಂಟೆ ಮೇಡಮ್, ಮೈಸೂರಿಂದ ಬರಬೇಕು ನಾನು, ದಯವಿಟ್ಟು ಪ್ಲೀಸ್ ಬೇಜಾರು ಮಾಡ್ಕೋಬೇಡ ಅಂತ ರಿಕ್ವೆಸ್ಟ್ ಮಾಡಿ ನಾನೇ ತಳ್ಳಾಕಿದ್ದು. ಸಾರಿ ದೇವರಾಜ್ ಅವರೇ, ಪ್ಲೀಸ್. ಆದ್ರೂ ಬಂದು ಇಲ್ಲಿ ಬೇರೆ ಟ್ರಾಫಿಕ್, ಡ್ರೈವರ್ನ ಬೈದು ನಾನು ಆ್ಯಕ್ಚುಲಿ ಇಳಿದು ನಡು ಬರ ನಡ್ಕೊಂಬರೋಣ ಅಂತಿದ್ದೆ. ಆ್ಯಕ್ಚುಲಿ ನೋಡಿದೆ ಅಷ್ಟು ಬೇಜಾರಾಗ್ಬಿಟ್ಟಿತ್ತು ಕಾರಲ್ಲಿ ಕೂತ್ಕೊಂಡು. ನಾನು I can't, ಒಂದ್ಸತಿ ಮಾತು ಕೊಟ್ಮೇಲೆ ಆರು ಗಂಟೆ ಅಂತ ಹೇಳಿದ್ರೆ ಆರು ಗಂಟೆ ಬರಬೇಕಾಯ್ತು. ಅಲ್ಲಿಂದ ಇಳಿದು ಓಡು ಬರೋಣ ಅಂತಿದ್ದೆ, ಅಷ್ಟೊಂದು ಬೇಜಾರಾಗ್ಬಿಟ್ಟು. ಆಮೇಲೆ ಪುಣ್ಯ ನಮ್ದು ಟ್ರಾಫಿಕ್ ಮೂವ್ ಆಯಿತು. ಇಲ್ಲಿ ಬಂದು ಈ ಸಮಾರಂಭನ ಅಟೆಂಡ್ ಮಾಡಿದ್ದು ನನಗೆ ಬಹಳ ಖುಷಿಯಾದ ವಿಷಯ. And any time for Devaraj ಅವರಾಗಲಿ, ಅವ್ರ ಮಕ್ಳಿಗಾಗಲಿ ಯಾವಾಗಲೂ ಇರ್ತೀವಿ. And not only for them, Kannada ಇಂಡಸ್ಟ್ರಿಗೆ ಯಾರೇ ಆಗಲಿ ಅವ್ರನ್ನ ಸಪೋರ್ಟ್ ಕೊಡ್ತೀವಿ. ಒಂದೊಂದ್ಸತಿ ಟೈಮ್ ಆಗಲ್ಲ, ಅದು ಅಡ್ಜಸ್ಟ್ ಮಾಡ್ಕೋಬೇಕು. ಯಾಕಂದ್ರೆ ನಾ ಬಂದು ತುಂಬ ಒಳ್ಳೆ ಒಂಥರ ಡಿಗ್ನಿಫೈಡ್ ಆಗಿ ಕೂಡ ಆ್ಯಕ್ಟ್ ಮಾಡೋಕೆ ಇಷ್ಟ ಇಲ್ಲ. ನನಗೂ ಕೋಪ ಬರುತ್ತೆ, ಸ್ವಲ್ಪ ಅವಾಗವಾಗ ತಾಳ್ಕೋಬೇಕಾಗತ್ತೆ. ದಯವಿಟ್ಟು ತಾಳ್ಕೊಳ್ಳಿ ಪ್ಲೀಸ್. ಬಟ್ ಆದ್ರೂ ನಮ್ಮ ಸಪೋರ್ಟ್ ಯಾವಾಗಲೂ ಇರುತ್ತೆ. We are all there for Kannada industry. ಯಾರೇ ಆಗಲಿ ಒಂದು ನಮ್ಮ ಭಾಷೆ ಉಳಿಬೇಕು ಅಂದರೆ ಯಾವುದೇ ಹೀರೋ ಸಿನಿಮಾ ಆಗಲಿ ಅದು ಚೆನ್ನಾಗಿ ಹೋಗ್ಬೇಕನ್ನೋದೇ ನಮ್ಮ ಒಂದು ಅಭಿಪ್ರಾಯ ಅಷ್ಟೇ.
ಅರೆ ಸೂಪರ್ ಶಿವಣ್ಣ, ನೀವ್ ಹೇಳಿದ್ರಿ ನಮ್.